ನಮ್ಮಗಳ ಕಾರಣಕ್ಕೆ 98ರಲ್ಲಿ ಒಂದು ಸೀಟ್ ಕಡಿಮೆ ಆಗಿದ್ದ ಕಾರಣಕ್ಕೆ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಯಿತು. ಚರ್ಚೆ ಮಾಡುವ ಸಮಯ ಅಲ್ಲ, ನಮ್ಮದು ಒಂದೇ ಗುರಿ, ಸ್ವಂತದ ರಾಜಕಾರಣ ಅಲ್ಲ. ಯಾವತ್ತೂ ಇಂಥ ಅಗ್ನಿ ಪರೀಕ್ಷೆಗಳನ್ನು ಎದುರಿಸಬೇಕಾಗತ್ತೆ. ಕೆಲವರಿಗೆ ಅದು ದೌರ್ಬಲ್ಯ ಅಂತಲೂ ಕಾಣಿಸಿದೆ, ಇವನು ಹಿಂಗೂ ಪಕ್ಷ ಬಿಡಲ್ಲ, ಏನು ಮಾಡಿದ್ರು ನಡೆಯುತ್ತೆ ಅನ್ನುವಂಥ ಮಾನಸಿಕತೆಯಲ್ಲಿ ಕೆಲವರು ಇರ್ತಾರೆ. ಯಡಿಯೂರಪ್ಪನವರು ಹಿರಿಯರು, ಅವ್ರ ಮನೆಗೆ ಹೋದಾಗಲೂ ಕೂಡ ನಾನು ಭಾಳ ಸ್ಪಷ್ಟವಾಗಿ ವಿನಂತಿ ಮಾಡಿದ್ದೇನೆ, ನೀವು ನಮ್ಮ ಹಿರಿಯ ನಾಯಕರು, 3 ಬಾರಿ ನಮ್ಮ ರಾಜ್ಯ ಘಟಕದ ಅಧ್ಯಕ್ಷರಾಗಿದ್ದೀರಿ, ಉಪಮುಖ್ಯಮಂತ್ರಿಯಾಗಿದ್ದೀರಿ, ನಿಮ್ಮಲ್ಲಿ ವಿನಂತಿ ಮಾಡ್ತಾನೆ, ನಮ್ಮಗಳ ಕಾರಣಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಒಂದೊಂದು ಸೀಟು ಕೂಡ ಅಮೂಲ್ಯ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ಒಂದೊಂದು ಸೀಟನ್ನು ಕೂಡ ಗೆಲ್ಲಿಸೋ ದೃಷ್ಟಿಯಿಂದ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡಬೇಕಾಗಿದೆ ಅನ್ನೋದು ನನ್ನ ವಿನಂತಿ ಇದೆ. ಅವರಿಗೂ ನಾನು ವಿನಂತಿ ಮಾಡ್ತೇನೆ, ನಿಮ್ಮ ನಿರ್ಣಯ ಯಾವುದೇ ಹಂತದಲ್ಲಿ ದೇಶ ಮತ್ತು ಪಕ್ಷಕ್ಕೆ ಪೂರಕವಾಗಿರುವಂಥ ನಿರ್ಣಯ ಆಗಬೇಕು, ಹಾನಿಯಾಗುವ ನಿರ್ಣಯ ಆಗಬಾರ್ದು ಅನ್ನೋದು ನನ್ನ ವಿನಂತಿ ಇದೆ.
ಅಂದರೆ ಸರ್, ಕುಟುಂಬದ ಕೈಯಲ್ಲಿ ಒಂದು ರಾಜಕೀಯ ಪಕ್ಷ ಇರಬಾರ್ದು ಅಂತ ಅವ್ರದ್ದು ಇದು ಸರ್.
ಯಾವುದೂ ಈಗ ಚರ್ಚೆ ಮಾಡುವ ಸಮಯ ಅಲ್ಲ, ನಮ್ಮದು ಒಂದೇ ಗುರಿ, 28 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬೇಕು, ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿಯಾಗಬೇಕು, ಆ ಒಂದು ಗುರಿ ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ. ಅಲ್ಲ, ನಾವೇನು ಅಂದರೆ ನಾವು ಅವರು ನಿರ್ಧಾರವನ್ನು ಮರುಪರಿಶೀಲಿಸಬೇಕು ಅಂತ ನನ್ನ ವಿನಂತಿ ಇದೆ ಮತ್ತು ನನಗೆ ವಿಶ್ವಾಸ ಇದೆ, ನಮ್ಮ ಪಕ್ಷದ ವರಿಷ್ಠರು ಅವ್ರನ್ನ ಮನವೊಲಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ನಮ್ಮ ಗುರಿ ಒಂದೇ. ನಾನು ಒಂದು ಭಾಳ ಸ್ಪಷ್ಟಪಡಿಸಿದ್ದೀನಿ, ನನ್ನ ಬಗ್ಗೆ ಮಾತ್ರ ನಾನು ಹೇಳ್ಬೋದು. ನಮ್ಮ ಗುರಿ ನಾನು ಆರಂಭದಿಂದಲೂ ಹೇಳಿದ್ದೆ, ಸ್ವಂತದ ರಾಜಕಾರಣ ಅಲ್ಲ, ರಾಷ್ಟ್ರಹಿತದ ರಾಜಕಾರಣ, ಸಿದ್ಧಾಂತದ ರಾಜಕಾರಣ. ನಾನಂತೂ ಸಿದ್ಧಾಂತಬದ್ಧ ರಾಜಕಾರಣನೇ ಮಾಡ್ಕೊಂಬಂದಿದ್ದೀನಿ, ಅದು ನನ್ನ ಸಾಮರ್ಥ್ಯನೂ ಹೌದು. ಕೆಲವರಿಗೆ ಅದು ದೌರ್ಬಲ್ಯ ಅಂತಲೂ ಕಾಣಿಸಿದೆ, ಇವನು ಹಿಂಗೂ ಪಕ್ಷ ಬಿಡಲ್ಲ, ಏನು ಮಾಡಿದ್ರು ನಡೆಯುತ್ತೆ ಅನ್ನುವಂಥ ಮಾನಸಿಕತೆಯಲ್ಲಿ ಕೆಲವರು ಇರ್ತಾರೆ. ಆದರೆ ನಾನು ಯಾವತ್ತೂ ಇಂಥ ಅಗ್ನಿ ಪರೀಕ್ಷೆಗಳನ್ನು ಎದುರಿಸಬೇಕಾಗತ್ತೆ. ಆ ಎದುರಿಸ್ದಾಗ್ಲೇ ನಮ್ಮ ಪಕ್ಷ ನಿಷ್ಠೆ ಏನು ಅಂತಕ್ಕಂಥದ್ದು ಸಾಬೀತಾಗಿರ್ತಕ್ಕಂಥದ್ದು. ಹಾಗಾಗಿ ನಾವೀಗ ನಮ್ಮ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಅವತ್ತೂ ಹೇಳಿದ್ದೆ, ಯಾರಿಗೆ ಟಿಕೆಟ್ ಕೊಟ್ಟರು ನಾವು ನೋಡೋದು ಮೋದಿ ಮುಖನ ಅಂತ, ಮೋದಿಜಿಯವರೇ ನಮ್ಮ ಅಭ್ಯರ್ಥಿ ಅಂಥೇಳಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದೆ. ಈಗಲೂ ಅಷ್ಟೇ, ನಾವು ಮೋದಿಜಿಯವರೇ ನಮ್ಮ ಅಭ್ಯರ್ಥಿ ಅಂತ ಅಂದ್ಕೊಂಡು ನಾವು ಕೆಲಸ ಮಾಡ್ತೀವಿ. ಮತ್ತು ಗೊತ್ತಿದೆ ನಮಗೆ, 98ರಲ್ಲಿ ಒಂದು ಸೀಟ್ ಕಡಿಮೆ ಆಗಿದ್ದ ಕಾರಣಕ್ಕೆ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಯಿತು. ಇದು ಗೊತ್ತಿದೆ. ಇದು ಗೊತ್ತಿದ್ದೇನೆ ಒಂದೊಂದು ಸೀಟು ಮುಖ್ಯ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ನಮ್ಮ ಕೈಲಿ ಏನು ಶಕ್ತಿ ಮೀರಿ ಕೆಲಸ ಮಾಡೋಕ್ಕಾಗತ್ತೆ ಅದು ಮಾಡ್ತೀವಿ. ಪಕ್ಷ ಎಲ್ಲಿ ಜೋಡಿಸುತ್ತೆ ಅಲ್ಲಿ ಹೋಗಿ ಕೆಲಸ ಮಾಡ್ತೀನಿ.
ಸರ್, ಅಂದರೆ ನೇರ.
Suddi 18 ಸದಾ ನಿಮ್ಮೊಂದಿಗೆ.